ಮಾದಿಗ ದಂಡೋರರ MRPSನ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೋರ್ ಇವರ ಆದೇಶದ ಮೇರೆಗೆ ಪ್ರಸ್ತುತ ಈಗ ನಡೆಯುತ್ತಿರುವ ಮಳೆಗಾಲದ ಅಧಿವೇಶನದ ಸದನದಲ್ಲಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣ, ಸಾಮಾಜಿಕ ನ್ಯಾಯದ ಪರವಾಗಿ ಸದನದಲ್ಲಿ ನಮ್ಮ ಮಾದಿಗ ಸಮಾಜ ಮತ್ತು ಮಾದಿಗ ಸಮುದಾಯದ ಉಪಜಾತಿಗಳ ಜನಸಂಖ್ಯಾ ಅನುಗುಣವಾಗಿ ಮೀಸಲಾತಿಯಲ್ಲಿ ಶೇಕಡ 7ರವರೆಗೆ ಅವಕಾಶ ಕಲ್ಪಿಸಲು ತಾವುಗಳು ರಾಜ್ಯ ಸರ್ಕಾರಕ್ಕೆ ಸದನದಲ್ಲಿ ತಾವುಗಳು ಧ್ವನಿ ಎತ್ತುವ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಬೇಕೆಂದು ಎಲ್ಲ ಜಿಲ್ಲಾ ಮತ್ತು ಕೇಂದ್ರ ತಾಲೂಕು ಸಚಿವರುಗಳಿಗೂ ಶಾಸಕರುಗಳಿಗೂ ಮಾದಿಗ ದಂಡೋರರ ಸಮುದಾಯದ ರಾಜ್ಯ, ಜಿಲ್ಲಾ, ತಾಲೂಕಾ, ಹೋಬಳಿ, ಗ್ರಾಮ ಘಟಕದ ಪದಾಧಿಕಾರಿಗಳಿಗೆ ಮನವಿ ಪತ್ರ ನೀಡುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಇಲ್ಲಿವರೆಗೆ ಸರ್ಕಾರದಲ್ಲಿ ವಿಳಂಬ ಧೋರಣೆಯನ್ನು ಪ್ರಾರಂಭ ಆಗಿದೆಯಲ್ಲ, ಬಹುಶಃ ನಮಗೆ ಆತಂಕ ಶುರುವಾಗಿದೆ. 16ನೇ ತಾರೀಕಿಗೆ ಸಚಿವ ಸಂಪುಟ ಅಂತ ಫಿಕ್ಸ್ ಆಗಿದೆ, ಮತ್ತೀಗ 19ಕ್ಕೆ ಮತ್ತೆ ಮುಂದುವರೆದಿದ್ದು. ಇದು ನಮಗೆ ಮೊದಲಿಂದ ಕೂಡ 2018ರಲ್ಲಿ ಕೂಡ ಮಾಡ್ತೀವಂತ ಮುಂದಕ್ಕೆ ಹೋದಂಥ ಕಾಂಗ್ರೆಸ್ ಸರ್ಕಾರ ಇದೆ. ನಮಗೆ ನಂಬಿಕೆ ಇದೆ. ಆದರೆ 16ಕ್ಕೆ ಮತ್ತೊಂದು ಸಲ ಮುಂದಕ್ಕೆ ಹೋಯ್ತಲ್ಲ, ಮತ್ತೊಂದು ಸಲ ಮುಂದಕ್ಕೆ ಹೋಯ್ತು, 19ಕ್ಕೆ ಹೋಗಿದೆ.
ಎಲ್ಲಾ ನಾಯಕರು ಸೇರಿ ಮಾಡಿದ್ದಾರೆ.
ಅಲ್ಲಿ ಸರ್ ನಿಮಗೆ ಸಮಯ ಕಡಿಮೆ ಇದೆ, ಎಷ್ಟು ಬೇಕು? ರೇವಂತ್ ರೆಡ್ಡಿ ಅವರು 3 ದಿವಸ ಮುಗಿಸಿದ್ದಾರೆ. ರೇವಂತ್ ರೆಡ್ಡಿಗೆ 2, ಫೆಬ್ರವರಿ 2ಕ್ಕೆ, ಇಲ್ಲ ಇಲ್ಲ ಸರ್, ನೀವು ಕೇಳಬೇಕು, ನೀವು ಕೇಳಬೇಕು.
ಈಗ ಅದಕ್ಕೆ
ಫೆಬ್ರವರಿ 2ಕ್ಕೆ ರೇವಂತ್ ರೆಡ್ಡಿ ಆಯಿತು.
ಎಲ್ಲರೂ
ಫೆಬ್ರವರಿ 4ಕ್ಕೆ ನಿಮ್ಗೆ ಏನು ಸಚಿವ ಸಂಪುಟದಲ್ಲಿ ಮುಗಿಸ್ಬಿಟ್ರು ಅವ್ರು 3 ದಿವಸ. ಯಾಕೆ ಸರ್ ಕಾಂಗ್ರೆಸ್ ಸರ್ಕಾರಕ್ಕೆ ಇಷ್ಟು ತಡ?
ಇಲ್ಲ ಇಲ್ಲ, ತಾರತಮ್ಯ?
ಕರ್ನಾಟಕದಲ್ಲಿ ಯಾಕೆ ಸಚಿವ ಸಂಪುಟದಲ್ಲಿ ಧ್ವನಿ ಎತ್ತಬೇಕಂತ ಹೇಳ್ರಿ ತಾವು.
ಸರ್ ಮತ್ತು
ಆಯ್ತು, ಎಲ್ಲಾ ಸಮುದಾಯದ ಇಲ್ಲಿ ಕೇಳಿ, ಎಲ್ಲಾ ಸಮುದಾಯದ ನಾಯಕರು ಏನಂದ್ರು, ಒಬ್ಬರಲ್ಲ, ಎಲ್ಲಾ ಸಮುದಾಯದ ನಾಯಕರು ಸೇರಿ, ಸಂಪುಟದಲ್ಲಿರ್ತಕ್ಕ ಎಲ್ಲ ಸಚಿವರು ಸೇರಿ ಏನಂದ್ರೆ ಆ ಸಮುದಾಯ ಎಲ್ಲ ಸಮುದಾಯದ ಸೇರಿ ಏನಂದ್ರೆ ನಾವು
ಒಬ್ಬ ರಾಜ್ಯದ ಜಿಲ್ಲಾ
ಅಣ್ಣ ಕೈ ಎತ್ತ ಬಾ ಅಣ್ಣ.
6:15 ಹೋಗಿರ್ತೀವಿ, ಬರಕ್ಕೆ ನಮಗೆ ಇದು ಎಲ್ಲ ಚರ್ಚೆ ಮಾಡ್ಕೊಂಡು ಬರ್ತೀವಿ ಅಂತೇಳಿ 19 ತಾರೀಕು ಫಿಕ್ಸ್ ಮಾಡಿದ್ದಾರೆ.
ಕೈ ದೊಬ್ತಾನ ನೋಡು, ಇತ್ತ ದೊಬ್ಬತಾನ ಕೈ.
ಸರ್ ಇಲ್ಲ ಇಲ್ಲ, ಒಂದ್ ವೇಳೆ ಹಂಗಿದ್ರೆ ಇಲ್ಲ, ಒಂದ್ ವೇಳೆ ಹಂಗಿದ್ರೆ ಬೆಂಗಳೂರಿನಲ್ಲಿ ಒಂದು ಟೆಂಟ್ ಇದೆ, ಯಾರಿಗಾದ್ರೂ ಸ್ವಲ್ಪ ಕರ್ಸ್ಕೊಂಡಾದ್ರೂ ಹೇಳ್ಬೇಕಾಗಿತ್ತಲ್ಲ.
ಆಗ್ಲೇಬೇಕು ಸರ್, ದಯವಿಟ್ಟು ಮಾದಿಗೆ ನ್ಯಾಯ ಸಿಗಬೇಕು ಸರ್.
ಹೇಳ್ತೀವಿ.
ಬೆಂಗಳೂರು ನಮ್ಮ ಟೆಂಟ್ ಇದೆ, 11ರಿಂದ ಸ್ಟಾರ್ಟ್ ಆಗಿದೆ. ನಮ್ಮ ಟೆಂಟ್ ಸ್ಟಾರ್ಟ್ ಆಗಿದೆ 11ರಿಂದ ಬೆಂಗಳೂರಲ್ಲಿ, ಅದು ಸ್ಟಾರ್ಟ್ ಆಗಬೇಕಾ ಸರ್? ನಿಮಗೆ ಒಂದು ಹೇಳ್ತೀವಿ, ಈಗ ಒಂದು ವೇಳೆ ನಮಗೆ ಭರೋಸೆ ಇದೆ, ಅಪ್ಪಿತಪ್ಪಿ ಏನಾದ್ರೂ ಅದು ಮತ್ತೆ ಮುಂದಕ್ಕೆ ಹೋದ್ರೆ ಕರ್ನಾಟಕ ಇದು ಒಂದು ಬೆಂಕಿ ಉಂಟಾಗುತ್ತೆ, ರಣರಂಗ ಆಗುತ್ತೆ. ಯಾವ ಯಾವ ಮಿನಿಸ್ಟರ್ಗಳು ಕೂಡ ನಾವು ನಮ್ಮ ಜಿಲ್ಲೆಗಳಿಗೆ ನಾವು ಬರ್ಲಿಕ್ಕೆ ಅವಕಾಶ ಕೊಡಲ್ಲ. ಎಲ್ಲರ ಮುಂದೆ ಹೇಳ್ತೀವಿ ಇದನ್ನ, ನಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅಷ್ಟೇ. ದಯವಿಟ್ಟು ದಯವಿಟ್ಟು ಮಾತಾಡ್ಬೇಕು.
ನಾಗಮೋಹನ್ ದಾಸ್ ವರದಿ.